ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಸರ್, ನೀವು ಇಲ್ಲಿ ಕೋಳಿ ಮಾರ್ತಾ ಇದ್ದೀರಾ Kikkere ಸಂತೆಲಿ?
ಹೌದು.
ಹೆಂಗ್ ಸರ್, ಯಾವ ಥರ ಏನು ಸ್ವಲ್ಪ ಹೇಳ್ತೀರಾ?
ಸರ್, ನಮ್ಮ ಹೆಸರು ಮಗಾಳಿಂಗ್ ಅಂತ. ನಾವು ತಮಿಳ್ನಾಡಿಂದ ತಗೊಂಡ್ ಬರೋದು ಕೋಳಿ ಮರಿನ. ಈ ಕೋಳಿ ಮರಿ ಸಾಕಿದ್ರೆ 3 ತಿಂಗಳಿಗೆ ಮೊಟ್ಟೆಗೆ ಬಂದ್ಬಿಡ್ತದೆ. ಇದು ಬಂದು ಎಲ್ಲ ಫ್ರೈಡ್ ಬಂದು ನೋಡಿದ್ರೆ ಕರೆಕ್ಟಾಗಿರ್ತದೆ. ಪ್ರೈಸ್ ಬಂದು ಕರೆಕ್ಟಾಗಿ ಮಾರೋದು ಸರ್ ನಾವು. ಇದ್ರಣ ಅದು 250 ರೂಪಾಯಿ ಸರ್ ಗಿರಿರಾಜ. ಮತ್ತೆ ಪಕ್ಕದಲ್ಲಿ ಇರೋದು ಮೈಸೂರು ನಾಟಿ 350. ಅದು ಬಿಟ್ಟರೆ ಕಡಕ್ನಾಥ್ ಇದೆ, ಅದು 350 ಪ್ರೈಸ್ ಇರ್ತದೆ. ಮತ್ತೆ ಅದು ಬಿಟ್ಟರೆ ನಾಟಿ ಇರ್ತದೆ, ನಾಟಿ ಬಂದು 250 ಸರ್ ಅದು ಜೊತೆ. ಅದು ಬಿಟ್ಟರೆ ಟರ್ಕಿ ಇದೆ, ಟರ್ಕಿ 700 ರೂಪಾಯಿ ಸರ್ ಜೊತೆ. ಅದು ಬಿಟ್ಟರೆ ನಾಟಿ ಕೋಳಿ ಇದೆ, ಅದನ್ನು 700 ರೂಪಾಯಿ ಸರ್ ಜೊತೆ. ಎಲ್ಲ ಒಳ್ಳೆ ಮರಿ ಸರ್ ಎಲ್ಲಾನು.
ಸರ್, ನೀವೆಲ್ಲ ಎಲ್ಲಿ ತರ್ತೀರಾ, ಹೆಂಗೆ? ತಮಿಳ್ನಾಡು ತರ್ತೀರಾ ಹೆಂಗೆ?
ತಮಿಳ್ನಾಡಿಂದ ತಗೊಂಡ್ ಬರೋದು ಸರ್ ಅದು.
ಈ ಸಾಕಾಣಿಕೆ ಅಲ್ಲಿ ಫಾರ್ಮ್ ಇದೆಯಾ?
ಅಲ್ಲಿ ಫಾರ್ಮ್ ಇದೆ ಸರ್, ಎಲ್ಲ ವ್ಯಾಕ್ಸಿನ್ ಎಲ್ಲ ಆಗಿ ಮತ್ತೆ ಇಲ್ಲಿ ಬರೋದು ಸರ್ ಅದು.
ಅಲ್ಲಿಂದ ಇಲ್ಲಿ ಬರುತ್ತೆ?
ಹೌದು ಸರ್, ಹೌದು.
ಓಕೆ, ಎಷ್ಟಾರ ಕಳಿಸ್ತೀರಾ ಸರ್? ಎಷ್ಟಾರು ಎಷ್ಟು ಬೇಕಾ ಜನಕ್ಕೆ?
ನೀವು ಸರ್, ನೀವು 5,000 10,000 ಮರಿ ಬೇಕಾದ್ರೂ ಕೊಡ್ತೀನಿ ಸರ್, ಏನು ತೊಂದರೆ ಇಲ್ಲ.
ಹಾಂ.
ಒಟ್ನಲ್ಲಿ ವ್ಯಾಕ್ಸಿನ್ ಆಗಿ ಕ್ಲೀನಾಗಿ ಕೊಡೋದು ಸರ್, ಏನು ತೊಂದರೆ ಇಲ್ಲ ಅದಂತ.
ಯಾವ ಥರ ಸರ್ ಇವೆಲ್ಲ ಪೋಷಣೆ ಹೆಂಗೆಲ್ಲ ಹೆಂಗೆ ಮಾಡ್ತೀರಾ ಕೋಳಿದು?
ಉಳಿದ್ರೆ ಅದೇ ಶೆಡ್ಡಲ್ಲೇ ಮಾಡ್ಬೋದು ಸರ್ ಅದು.
ಶೆಡ್ಡಲ್ಲಿ?
ಹೌದು.
ಹೌದು.
ಸರ್, ಈ ಕೋಳಿ ಮರಿ ಬಂದು ಪ್ರತಿಯೊಂದು ನಾವು ಚೆಕ್ ಮಾಡಿ ಸರ್, ಅಲ್ಲಿ ಫಾರಮಲ್ಲೇ ಮೆಡಿಸಿನ್ ಹಾಕಿ ಬರೋದು ಸರ್, ಏನು ತೊಂದರೆ ಇಲ್ಲ, ಆರಾಮಾಗಿ ಸಾಕ್ಬೋದು, ಒಳ್ಳೆ ಒಳ್ಳೆ ಮರಿ ಬರುತ್ತೆ.
ಹೆಂಗ್ ಸರ್, ಹೆಂಗ್ ಗೊತ್ತಾಗುತ್ತೆ ನಿಮಗೆ ತೊಂದರೆ ಇದ್ರೆ ಕೋಳಿ ಯಾವ ಥರ ಏನು ಅಂತ?
ಇಲ್ಲ ಸರ್, ಇವಾಗ ನೋಡಿ ಕೋಳಿ ಮರಿ ಹೆಂಗಿದೆ ನೋಡಿ, ಹಂಗೆ ಫ್ರೆಶ್ ಆಗಿ ಮಾತ್ರ ಅಲ್ಲಿ ವ್ಯಾಕ್ಸಿನ್ 2 ವ್ಯಾಕ್ಸಿನ್ ಆದ್ಮೇಲೆ ಸರ್ ಇಲ್ಲಿ ಬರೋದು.
ವ್ಯಾಕ್ಸಿನ್ ಆಗ್ತದೆ ಕೋಳಿಗೆ?
ಹೌದು ಸರ್, 2 ವ್ಯಾಕ್ಸಿನ್ ಆಗಿದೆ ಅಲ್ಲಿ ಫಾರಮಲ್ಲಿ, 2 ವ್ಯಾಕ್ಸಿನ್ ಆಗಿದೆ sir.
Okay okay sir, next ಯಾವ ಥರ ಸರ್ ಕೋಳಿ ಯಾವ ಥರ ನೀವು ವಿಂಗಡಣೆ ಮಾಡ್ತೀರಾ? ಯಾವ ಥರ ವಿಂಗಡಣೆ ಮಾಡ್ತೀರಾ? ಯಾವ್ದು ದಪ್ಪದ ಮೇಲ ಅಥವಾ ಯಾವ ಥರ?
ಇಲ್ಲ ಸರ್, ಅದು 1 ತಿಂಗಳು ಮರಿ 2 ತಿಂಗಳು ಮರಿ ಹಿಂಗೆ ಬರುತ್ತೆ. ಸಾಕೋದಕ್ಕೆ ಒಳ್ಳೇದು, ಮನೆ ಹತ್ರ ಸಾಕ್ಬೋದು ಸರ್, ಆರಾಮಾಗಿ ಸಾಕ್ಬೋದು, ಏನು ತೊಂದರೆ ಇಲ್ಲ.
ಮನೆ ಹತ್ರ ಸಾಕ್ಬೋದಾ ಸರ್?
ಹೌದು ಸರ್, ಹೌದು.
ಪ್ಯೂರ್ ನಾಟಿ ಅಂತೀರಾ?
ಪ್ಯೂರ್ ನಾಟಿ ಸರ್, ಪ್ಯೂರ್ ನಾಟಿ ಇದೆ, ಗಿರಿರಾಜ ಇದೆ, ಕಡಕ್ನಾಥ್ ಇದೆ, ಟರ್ಕಿ ಇದೆ, ಬೆಂಕಿ ಕೋಳಿ, ಸಿಲ್ಕ್ ಕೋಳಿ ಎಲ್ಲ ಇದೆ ಸರ್ ನಮ್ಮ ಹತ್ರ.
ಹಾಂ. ಕಡಕ್ನಾಥ್ ಹೆಂಗ್ ಸರ್ ರೇಟ್ ನಿಮ್ಮ ಕಡೆ?
ಅದು 350 ರೂಪಾಯಿ ಸರ್ ಜೊತೆ.
ಕೆಜಿ?
ಕೆಜಿ ಇಲ್ಲ ಸರ್, ಜೊತೆ.
ಜೊತೆ?
ಹಾಂ, ಎರಡಕ್ಕೆ ಒಂದು ಮೇಲು ಒಂದು ಫೀಮೇಲು.
ಒಂದು ಮೇಲು ಒಂದು ಫೀಮೇಲು.
ಫೀಮೇಲ್ ಸರ್, ಹೌದು.
ಓಕೆ ಓಕೆ ಸರ್, ನಿಮ್ಮ ಫೋನ್ ನಂಬರ್ ಕೊಡಿ, ಹಂಗೆ ಜನರಿಗೆ ತಿಳಿಸ್ಬಿಡಿ ಫೋನ್ ನಂಬರು, ನಿಮ್ಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹೌದು ಸರ್, 9952549615 sir.
ನಿಮ್ಮ ಹೆಸರು?
ಮಗಾಲಿಂಗಂ ಸರ್ ನನ್ನ ಹೆಸರು.
ಇಲ್ಲಿ Kikkere ಸಂತೆ ಸಿಗ್ತೀರಾ?
ಹಾಂ, ವಾರ ವಾರ ಇಲ್ಲಿ ಸಂತಲೆ ಹಾಕ್ತೀನಿ ಸರ್.
ಈಗ ಜನಕ್ಕೆ ಏನಾದ್ರು ನಿಮ್ಮ ಟ್ರಾನ್ಸ್ಪೋರ್ಟೇಷನ್ ಕಳಿಸ್ಕೊಡಿ ಅಂದ್ರೆ ಕಳಿಸ್ಕೊಡ್ತೀರಾ? ಟ್ರಾನ್ಸ್ಪೋರ್ಟೇಷನ್ ಇದೆಯಾ ನಿಮ್ಮದು?
ನಿಜವಾಗಲೇ ಅದು ಕಳಿಸ್ಕೊಡ್ತೀನಿ ಸರ್.
ಕಳಿಸ್ಕೊಡ್ತೀರಾ?
ಕೊಡ್ತೀನಿ ಸರ್, ಅವ್ರ ಮನೆ ಹತ್ರನೇ ಬಂದು ಇಳಿಸ್ತೇನೆ, ಏನು ತೊಂದರೆ ಇಲ್ಲ.
ಓಕೆ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನೀವು ಇಲ್ಲಿ ಕೋಳಿ ಮಾಡ್ತಾ ಇರೋ Kikkere ಸಂತೆ ನೀವು ಕೂಡ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ, ನಿಮ್ಮ ಹೆಂಗೆ ಏನು?
ಸರ್, ನಮ್ದು ಎಲ್ಲ ಕೋಳಿ ಮರಿ ಏನೇನು ಮರಿ ಸಾಕ್ತಾರೆ ಎಲ್ಲ ಐತೆ ಇಲ್ಲಿ. ನಾಟಿ ಐತೆ, ಗಿರಿರಾಜ್ ಐತೆ, ಕರಿಕೆ ಐತೆ, ಬಾತ್ ಐತೆ, ಹಂಸ ಐತೆ, ಫುಲ್ ನಾಟಿಂದ ಒಂದು ಐತೆ, ಸೋನಾಲ್ ಐತೆ, ಎಲ್ಲ ಐತೆ. ನಿಮ್ಗೆ ಯಾವ್ದು ಬೇಕಾ ಎಲ್ಲ ಕೊಡ್ತೀವಿ. ಎಷ್ಟು ಬೇಕಂದ್ರೆ ಎಷ್ಟು ನಾವು ಕೊಟ್ಟಿರ್ತೀವಿ. ಈಗ ಒಂದು 10 ವರ್ಷ ನಾವು ಮಾರಿರ್ತೀವಿ, ಏನು ಏನು ಎಂದು ಕಂಪ್ಲೇಂಟ್ ಬಂದಿಲ್ಲ. ಈಗ ಎಲ್ಲ ನಡೀತದ. ನಿಮ್ಗೆ ಬೇಕಾದ್ರೆ ನಾ ತಂದು ಕೊಡ್ತೀನಿ.
ಹಂಗ ನೀವು ಮೊದ್ಲು ಮುಂಚೆ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಮಾಡಿದ್ರ ಸರ್? ಬೇರೆ ಜನಕ್ಕೆಲ್ಲ ಕಳಿಸಿದ್ದೀರಾ?
ಹಾಂ, ತುಂಬ ಕಳ್ಸಿರ್ತೀವಿ. ಏನು ಒಂದು ಕಂಪ್ಲೇಂಟ್ ಎಲ್ಲ ಒಂದು ಒಂದು 500, 1000 ಹಿಂಗೆ ತಗೊಂಡು ಒಯ್ಯವ್ರ.
ಎಷ್ಟು ಕಳಿಸಿದ್ರಿ ಸರ್? ಸುಮಾರು ಎಷ್ಟು ಕಳಿಸಿದ್ದೀರಾ?
ಏನು ಒಂದು ಕಂಪ್ಲೇಂಟ್ ಬಂದಿಲ್ಲ.
ಅವ್ರ ಟ್ರಾನ್ಸ್ಪೋರ್ಟೇಷನ್ ನೀವು ಕೊಡ್ತಿದ್ರಲ್ಲ, ಅವರೇ ಬಂದು ತಗೊಂಡು ಹೋಗ್ತಾರಾ ಸರ್?
ಇಲ್ಲ, ನಾವು ಕೊಡ್ತೀವಿ ಡೆಲಿವರಿ.
ನೀವೇ ಕೊಡ್ತೀರಿ?
ಎಲ್ಲಿ ಹೇಳ್ತೀರಿ ಅಲ್ಲಿ ನಾವು ಕೊಡ್ತೀವಿ.
ಅದಕ್ಕೆ ಅಡಿಷನಲ್ ಚಾರ್ಜಸ್ ಇರುತ್ತೆ?
ಅದೇ ನಾವು ಕೊಡ್ತೀವಿ.
ನೀವೇ ಕೊಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ ನಾವು ಕೊಡ್ತೀವಿ. ಅದು ಪಾರ್ಟಿಗಳ ಹತ್ರ ಅಡ್ಜಸ್ಟ್ ಮಾಡಿ ಕೊಡ್ತೀವಿ.
ಹಾಂ, ಎಲ್ಲಿ ಬರ್ ಸರ್ ನಿಮ್ಮ ಕೋಳಿ ಎಲ್ಲ?
ಇದು ಧರ್ಮಪುರಿ ಅಂತ ಅಲ್ಲಿಂದ ನಾವು ತರೋದು, ಅಲ್ಲಿಂದ ಡೆಲಿವರಿ ತಂದು ನಾವು ಕೊಡ್ತೀವಿ.
ಹನುಮಾಪುರಿಂದ. ಓಕೆ ಓಕೆ ಹೆಂಗೆ ಸರ್ ರೇಟು ನಿಮ್ಮ ಕಡೆ ಎಲ್ಲ ಯಾವ ಥರ ಏನು?
ರೇಟು ಅದು ಇರ್ತದ ರೇಟು.
ಹ್ಞೂ
ನಿಮ್ಗೆ ಜಾಸ್ತಿ ಬೇಕಂದ್ರೆ ಒಂದು ಹೆಚ್ಚು ಕಮ್ಮಿ ಹಾಕಿ ಕೊಡ್ತೀವಿ.
ಹಾಂ
ನಿಮ್ಗೆ ಬೇಕಾದ್ರೆ ಎಷ್ಟು ಬೇಕಂತ ಕೇಳಿದ್ರೆ ನಾವು ಹೆಚ್ಚು ಕಮ್ಮಿ ಹಾಕಿ ಕೊಡ್ತೀವಿ.
ಹಾಕಿ ಕೊಡ್ತೀರಾ?
ಹಾಂ,
ಹ್ಞೂ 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 ಈಗ ನೀವು ಪ್ರತಿ ಸಲ Kikkere ಸಂತೆಗೆ ಬರ್ತೀರಾ ಅಥವಾ ಬೇರೆ ಕಡೆ ಎಲ್ಲ ಮಾಡ್ತೀರಾ?
ವಾರ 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 ಕಿಕ್ಕೇರಿ, ಸರವಣ ಬೆಳಗೊಳ, KR Pete, KRS,
ಹಾಂ ಹಾಂ Shravanabelagola ಯಾವಾಗ ಯಾವಾಗ ಸರ್?
Saravana Belagola, ಇದು ಮಂಗಳವಾರ,
ಮಂಗಳವಾರ.
ಮಂಗಳವಾರ.
ಮಂಗಳವಾರ, KR ಪೇಟೆ ಬುಧವಾರ, ಶನಿವಾರ.
ಕೆಪೇಟೆ ಬುಧವಾರ, ಶನಿವಾರ.
ಹಾಂ, ಭಾನುವಾರ ಇದು KRS, KRS ಶುಕ್ರವಾರ ಮಾತ್ರ ಕಿಕ್ಕೇರಿ.
KRS Kikkeri ಶುಕ್ರವಾರ ಮಾತ್ರ. ಹ್ಞೂ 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 ಹ್ಞೂ
ಶನಿವಾರ ಇದು ಸಾಲಿಗ್ರಾಮ, ಸಾಲಿಗ್ರಾಮ.
ಸಾಲಿಗ್ರಾಮ ಅಲ್ಲೆಲ್ಲ ಟ್ರಾನ್ಸ್ಪೋರ್ಟೇಷನ್.
ಎಲ್ಲ ಎಲ್ಲ ಕಡೆ ಮಾಡ್ತೀವಿ. ಎಲ್ಲ ಏನು ಅಂತ ಕಂಪ್ಲೇಂಟ್ ಇಲ್ಲ.
ಓಕೆ
KR ನಗರ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ.
ಹಾಂ ಓಕೆ ಓಕೆ
ನನ್ನ ಹೆಸರು ಕುಮಾರ್. Phone number 9047358536.
Okay sir. ಜನಗಳಿಗೆ ಯಾರಿಗೆ ಕಳಿಸ್ಕೊಡ್ತೀರಾ ಸರ್?
ಎಲ್ಲಿ ಬೇಕಂದ್ರೆ ನಾವು ಕೊಡ್ತೀವಿ delivery.
Okay, thank you sir.
ಸರಿ, ಓಕೆ.
ಕೋಳಿ ಒಳ್ಳೆ ಕೋಳಿಗಳವೆ. ಯೂಟ್ಯೂಬ್ ಆ ಫೇಸ್ ಮುಚ್ತೇನೆ. ಎಲ್ಲ ಕೋಳಿ ಕೊಡ್ತೀವಿ, ಮೊಟ್ಟೆ ಗಿಟ್ಟೆ ಎಲ್ಲ ಕೊಡ್ತೀವಿ, ಫೋಟೋ.